ಎಚ್ಆರ್ಎಸ್ ಸ್ವಯಂ ಸೇವಕರಿಂದ ದಾರುಲ್ ಫಲಾ ಹೆಲ್ತ್ ಸೆಂಟರ್ ಸ್ವಚ್ಛತಾ ಕಾರ್ಯ. ಮೈಸೂರಿನ ಎಚ್ಆರ್ಎಸ್ ಸ್ವಯಂ ಸೇವಕರು ಆಗಸ್ಟ್ ಒಂಬತ್ತರಂದು ದಾರುಲ್ ಫಲಾ ಹೆಲ್ತ್ ಸೆಂಟರ್ನಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಮಳೆಯಿಂದ ಅನಗತ್ಯ ಸಸ್ಯಕಂಟೆಗಳು ಪೊದೆಗಳಾಗಿ ಬೆಳೆದಿದ್ದವು. ಅಲ್ಲದೆ ಮೇಲ್ಛಾವಣಿಗೆ ಹೋಗುವ ಮೆಟ್ಟಿಲುಗಳಲ್ಲಿಯೂ ಪೊದೆಗಳು ತುಂಬಿದ್ದವು. ಎಚ್ಆರ್ಎಸ್ ಮಹಿಳೆಯರು ಹಾಗೂ ಪುರುಷ ಸ್ವಯಂ ಸೇವಕರು ಎಚ್ಆರ್ಎಸ್ ಕಾರ್ಯಕ್ರಮದ ಒಂದು ಭಾಗವಾದ ಸ್ವಚ್ಛತೆಯನ್ನು ಈ ಕಟ್ಟಡದಲ್ಲಿ ಹಮ್ಮಿಕೊಂಡರು. ಈ ಕಾರ್ಯಕ್ರಮದಲ್ಲಿ zonal leader Asadulla, group leader Rahiman Sharif, Aftab Ahmed, Wahid Ali, Sibghatullah, Usama, Kayum Pasha, Ovas Ahmed ಮತ್ತು ಮಹಿಳೆಯರ ಗ್ರೂಪ್ ಲೀಡರ್ ತಹಸೀನಾ ಬೇಗಂ, ರಯೀಸ್ ಆಪಾ, ನಜ್ಹತ್ ಆಪಾ ಮತ್ತೆ ಇತರರು ಭಾಗವಹಿಸಿದ್ದರು.
आगे बढ़ाते हैं। फिर जो है अल्हम्दुलिल्लाह सारा कैंपस के सराउंडिंग कैंपस के ऊपर जो गंदगी, मिट्टी जो है जमी हुई थी, जिस वजह से जो है कैंपस ख़राब हो रहा था, ये सारा कुछ जो है साफ़ कर कर अल्हम्दुलिल्लाह आठ बजे तक ये काम जो है मुकम्मल पाता है। फिर ये जो है ड्राइव यहाँ पर मुकम्मल होता है। अल्हम्दुलिल्लाह मैं सारे एच आर एस वॉलंटियर्स का मशकूर हूँ। अल्लाह ताला जो है हमें और मज़ीद खिदमत अंजाम देने की तौफ़ीक़ अता फ़रमाए। जज़ाकल्लाहु खैर।